ತಮಗೆಲ್ಲರಿಗೂ ಪ್ರಣಾಮಗಳು. ಇಂದು ಜ್ಯೋತಿರ್ಮಯ ಧ್ಯಾನ ಮತ್ತು ತೇಜೋಮಯ ಧ್ಯಾನವನ್ನು ಮಾಡೋಣ. ಈ ಧ್ಯಾನವನ್ನು ಮಾಡುವುದರಿಂದ ಆಜ್ಞಾಚಕ್ರ ಇದು ಆಧ್ಯಾತ್ಮಿಕ ಶಕ್ತಿಯನ್ನು ವೃದ್ಧಿಸುವಂಥದ್ದು ಮತ್ತು ಮೆದುಳಿನ ಸಾಮರ್ಥ್ಯಗಳನ್ನು ಹೆಚ್ಚಿಸಿ ಸೂಕ್ಷ್ಮ ಮೆದುಳಿನಲ್ಲಿರುವ ನರನಾಡಿಗಳ ಜಾಗೃತವಾಗಿ ಸ್ಮರಣಶಕ್ತಿಯನ್ನು ಹೆಚ್ಚಿಸುತ್ತದೆ. ಪರಮ ತತ್ವದ ಅನುಭೂತಿ ನಿರ್ಮಾಣವಾಗುತ್ತದೆ. ಈ ಧ್ಯಾನವನ್ನು ಮಾಡುವುದರಿಂದ ನಿದ್ರೆಯು ಕೂಡ ಚೆನ್ನಾಗಿ ಬರುತ್ತದೆ. ಇದು ಅಲೌಕಿಕ ಶಕ್ತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕಾಗಿ ಬಹಳಷ್ಟು ಉಪಯುಕ್ತವಾಗಿರುವಂಥ ಧ್ಯಾನ. ಇದಕ್ಕೆ ತೇಜೋಮಯ ಧ್ಯಾನವೆಂದು ಕರೆಯುತ್ತಾರೆ. ನಮ್ಮ ಆಜ್ಞಾಚಕ್ರದ ಮಧ್ಯದಲ್ಲಿ ಎರಡೂ ಕಣ್ಣುಗಳ ಭ್ರೂಮಧ್ಯ ಸ್ಥಾನದಲ್ಲಿ ತದೇಕಾಕಾರವಾಗಿ ಏಕಾಗ್ರ ಚಿತ್ತದಿಂದ ನೋಡ್ತಾ ಇರೋದು. ನಮ್ಮ ಸ್ಥೂಲ ಶರೀರದಿಂದ ಸೂಕ್ಷ್ಮ ಶರೀರಕ್ಕೆ, ಕಾರಣ ಶರೀರಕ್ಕೆ ಬಂದು ಮನಸ್ಸನ್ನು ಸೂಕ್ಷ್ಮಗೊಳ್ಳೋದ್ರಿಂದ ನಮ್ಮ ಅಂತಃಶಕ್ತಿ ಕೂಡ ಹೆಚ್ಚಿಸುತ್ತದೆ. ಕಣ್ಣು ತೆಗೆದು ಮಾಡುವುದು ಒಂದಾದರೆ, ಕಣ್ಣನ್ನು ಮುಚ್ಚಿ ಭ್ರೂಮಧ್ಯಸ್ಥಾನದಲ್ಲೇ ಸೂಕ್ಷ್ಮ ಮನಸ್ಸನ್ನು ಕೇಂದ್ರೀಕರಿಸಿ ಮಾಡುವಂಥ ಧ್ಯಾನ ಪ್ರಕಾಶ ಧ್ಯಾನ. ಕಣ್ಣನ್ನು ತೆಗೆದು ಕಣ್ಣನ್ನು ಮುಚ್ಚಿ ಎರಡೂ ಪ್ರಕಾರವಾಗಿ ಮಾಡ್ತಾ ಹೋಗೋದು. ಈ ಪ್ರಕಾರವಾಗಿ ತೇಜೋಮಯ ಧ್ಯಾನವನ್ನು ಮಾಡೋದ್ರಿಂದ ಪರಮಾತ್ಮನ ಆವಾಸ ಸ್ಥಾನ ಆಜ್ಞಾಚಕ್ರ ಜಾಗೃತಗೊಳ್ಳುತ್ತದೆ. ನಮಸ್ಕಾರ.